Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾರು ಮೋದಿಯವರ ಆರ್ಥಿಕ ನೀತಿಗಳನ್ನ ತೆಗಳ್ತೀರೋ ಅವರು ಮನಮೋಹನ್ ಸಿಂಗರ ಆರ್ಥಿಕ ನೀತಿಗಳನ್ನ ಹೊಗಳುವಂತಿಲ್ಲ. ಯಾರು ಅಂಬಾನಿ ಅದಾನಿ ಅಂತ ದಿನಾಲು ದೂಷಣೆ ಮಾಡ್ತಾ ಇರ್ತಾರೋ ಅವರು ಮನಮೋಹನ್ ಸಿಂಗ್ ಅವರ ಬಂಡವಾಳಶಾಹಿ ವ್ಯವಸ್ಥೆಯನ್ನ ದೂಷಣೆ ಮಾಡಬೇಕಾಗತ್ತೆ. ಯಾಕಂದ್ರೆ ಮೋದಿಯವರ ಆರ್ಥಿಕ ನೀತಿಗಳು ಮನಮೋಹನ್ ಸಿಂಗ್ ಅವರ ನೀತಿಗಳ ಮುಂದುವರಿದ ಭಾಗವಾಗಿದೆ. ಅಂಬಾನಿ ಅದಾನಿಯಂತಹ ದೈತ್ಯ ಬಂಡವಾಳಶಾಹಿಗಳು ಇವತ್ತು ಭಾರತದಲ್ಲಿ ತಮ್ಮ ಸಾಮ್ರಾಜ್ಯ ಸ್ಥಾಪನೆ ಮಾಡಿ ಸಣ್ಣ ಪುಟ್ಟ ಉದ್ಯಮಗಳನ್ನ ಸರ್ವನಾಶ ಮಾಡಿ ಆರ್ಥಿಕತೆಯ ಫ್ಯಾಸಿಸಂ ನಡೆಸಲು ಇದೇ ಮನಮೋಹನ್ ಸಿಂಗ್ ಅವರ ಆರ್ಥಿಕ ನೀತಿಗಳೇ ಕಾರಣ ಎಂಬ ಸತ್ಯವನ್ನ ನಾವು ಮನಗಾಣಬೇಕು. ಆ ಬಗ್ಗೆ ಎಲ್ಲ ವಿಚಾರಗಳನ್ನ ಮಾತನಾಡೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ರಸ್ತುತ ಯೂಟ್ಯೂಬ್ ವಾಹಿನಿಗೆ ನಿಮ್ಮ ಬೆಂಬಲ ಸಹಕಾರ ನೀಡಿ. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಇಹಲೋಕಕ್ಕೆ ವಿದಾಯ ಹೇಳಿಯಾಗಿದೆ. ಅವರಿನ್ನು ಭೌತಿಕವಾಗಿ ನಮ್ಮ ಜೊತೆಯಲ್ಲಿ ಇರಲ್ಲ, ಆದರೆ ಅವರು ಹಾಕಿಕೊಟ್ಟ ಆರ್ಥಿಕ ನೀತಿಗಳು ಇನ್ನೂ ಇದೆ. ಅದು ಇಡೀ ದೇಶವನ್ನ ಆವರಿಸ್ಕೊಂಡ್ಬಿಟ್ಟಿದೆ. ಭಾರತದಲ್ಲಿ ನೆಹರು ಹಾಕಿಕೊಟ್ಟಿದ್ದ ಸಮಾಜವಾದಿ ವ್ಯವಸ್ಥೆಯ ಮೇಲೆ ಬಂಡವಾಳಶಾಹಿ ವ್ಯವಸ್ಥೆಯನ್ನ ಪುನರ್ಸ್ಥಾಪಿಸಿದ ಮನಮೋಹನ್ ಸಿಂಗರು 90ರ ದಶಕದಲ್ಲಿ ಭಾರತವನ್ನ ಮುಕ್ತ ಮಾರುಕಟ್ಟೆಗೆ ತೆರೆದಿಟ್ರು. ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣಕ್ಕೆ ಭಾರತವನ್ನ ಒಪ್ಪಿಸಿ ಬಿಟ್ಟವರು ಇದೇ ಮನಮೋಹನ್ ಸಿಂಗ್. ಆ ಬಳಿಕದ ಕಾಲವನ್ನ ಭಾರತದ ಆರ್ಥಿಕತೆಯ ಪರಿವರ್ತನೆಯ ಕಾಲ ಎಂದು ಬಣ್ಣಿಸಲಾಗ್ತಾ ಇದೆ. ಮನಮೋಹನ್ ಸಿಂಗ್ ಕಾಲವಾಗಿರುವ ಈ ಹೊತ್ತಲ್ಲಿ ಅವರ ಆರ್ಥಿಕ ನೀತಿಗಳು ಎಲ್ಲಾ ಕಡೆಯಿಂದಲೂ ಪ್ರಶಂಸೆಗೆ ಒಳಪಡ್ತಾ ಇದೆ. ಅವರನ್ನ ಹೊಗಳಿ ಅಟ್ಟಕ್ಕೇರಿಸಲಾಗ್ತಾ ಇದೆ. ಮನಮೋಹನ್ ಸಿಂಗ್ ಬದುಕಿದ್ದಾಗ ಯಾರೆಲ್ಲ ಅವರನ್ನ ಟೀಕಿಸಿದ್ದರೋ ಅವರೂ ಕೂಡ ಮನಮೋಹನ್ ಸಿಂಗ್ ಅವರ ಅರ್ಥಶಾಸ್ತ್ರವನ್ನ ಕೊಂಡಾಡ್ತಾ ಇದ್ದಾರೆ. ಸಿಂಗ್ ಅವರ ಆರ್ಥಿಕ ನೀತಿಗಳು ನಮ್ಮ ದೇಶದ ಪರಿವರ್ತನೆಗೆ ನಾಂದಿ ಹಾಡಿತು, ಅವರಿಂದಾಗಿಯೇ ನಮ್ಮ ದೇಶ ಬಚವಾಯಿತು, ಇಲ್ಲ ಅಂದಿದ್ರೆ ದಿವಾಳಿ ಆಗ್ತಾ ಇತ್ತು ಅಂತ ಹೊಗಳಿ ಅಟ್ಟಕ್ಕೇರಿಸಲಾಗ್ತಾ ಇದೆ. ಹಾಗಿದ್ರೆ ಆ ಹೊಗಳಿಕೆಯ ಹೊನ್ನ ಶೂಲದಲ್ಲಿ ಇರುವ ವಾಸ್ತವಾಂಶಗಳು ಏನು? ಮನಮೋಹನ್ ಸಿಂಗ್ ಅವರ ಆರ್ಥಿಕ ನೀತಿಗಳೇ ಸರಿಯಾದ ಆರ್ಥಿಕ ನೀತಿಗಳ? ಅವರ ನೀತಿಗಳು ಪರಿವರ್ತನೆ ತರುವುದರ ಜೊತೆ ಹೊತ್ತು ತಂದ ಸಂಕಷ್ಟಗಳು ಏನೇನು? ಭಾರತ ಸಮಾಜವಾದದಿಂದ ಬಂಡವಾಳಶಾಹಿ ವ್ಯವಸ್ಥೆ ಕಡೆಗೆ ವಾಲಿದ್ರಿಂದ ಕೇವಲ ಲಾಭ ಅಷ್ಟೇ ಆಗಿದೆಯಾ? ಅದರಿಂದ ಯಾವ ನಷ್ಟವೂ ಆಗಿಲ್ವಾ? ಈ ದೇಶದಲ್ಲಿ ಬಂಡವಾಳಶಾಹಿ ವ್ಯವಸ್ಥೆ ತಂದಿಟ್ಟಿರುವ ಅವಾಂತರಗಳನ್ನ ನಾವು ಮರೆಮಾಸ್ತಾ ಇರೋದು ಯಾಕೆ? ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣದಿಂದ ಆಗಿರುವ ಲಾಭವನ್ನ ಲೆಕ್ಕ ಹಾಕುವವರು ಅದರಿಂದ ಆಗಿರುವ ಅಪಾರ ನಷ್ಟದ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಮನಮೋಹನ್ ಸಿಂಗ್ ಅವರ ಬಂಡವಾಳಶಾಹಿ ಆರ್ಥಿಕ ನೀತಿಗಳು ಅದ್ಭುತವೇ ಆಗಿದ್ದಿದ್ರೆ ಭಾರತದಲ್ಲಿ ಈಗಲೂ ಆರ್ಥಿಕ ಅಸಮಾನತೆಗಳು ಉತ್ತುಂಗ ಮಟ್ಟದಲ್ಲಿರುವುದು ಯಾಕೆ? ಆದಾಯದಲ್ಲಿ ಅಸಮಾನತೆ ಆಕಾಶ ಭೂಮಿಯಷ್ಟು ವ್ಯತ್ಯಾಸವಾಗಿರುವುದು ಯಾಕೆ?
ಯಾಕೆ ಈಗಲೂ ಬಡತನದ ಮಟ್ಟ ದೊಡ್ಡ ಪ್ರಮಾಣದಲ್ಲೇ ಇದೆ? ಯಾಕೆ ಈ ದೇಶದಲ್ಲಿ ನಿರುದ್ಯೋಗದ ಪ್ರಮಾಣ ಹೆಚ್ಚಾಗಿದೆ? ಯಾಕೆ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ? ಸಾರ್ವಜನಿಕ ಸಾಲ, ವಿತ್ತೀಯ ಕೊರತೆ ಹೆಚ್ಚಾಗಿರುವುದು ಯಾಕೆ? ಹಣದುಬ್ಬರ ಹೆಚ್ಚಾಗಿರುವುದು ಯಾಕೆ? ಯಾಕೆ ಹಸಿವಿನ ಪ್ರಮಾಣದಲ್ಲಿ ಭಾರತ ಜಾಗತಿಕವಾಗಿ ಮೇಲ್ಮಟ್ಟದಲ್ಲಿದೆ? ಈ ಪ್ರಶ್ನೆಗಳನ್ನ ಹಾಕಿಕೊಂಡಾಗ ಅಲ್ಲಿ ಮನಮೋಹನ್ ಸಿಂಗರ ಆರ್ಥಿಕ ನೀತಿಗಳು ಕೂಡ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲುತ್ತೆ. ಮನಮೋಹನ್ ಸಿಂಗ್ ಅವರ ಆರ್ಥಿಕ ನೀತಿಗಳಿಂದ ಬಂಡವಾಳ ಹರಿದು ಬಂತು, ಉತ್ಪಾದನೆ ಹೆಚ್ಚಾಯಿತು, GDP ಹೆಚ್ಚಾಯಿತು, ಬಡತನ ನಿವಾರಣೆ ಆಗ್ತಿದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಹರಿದು ಬಂದ ಬಂಡವಾಳ ಎಲ್ಲಿಗೆ ಹೋಯಿತು? ಯಾರಿಗೆಲ್ಲ ಹಂಚಿಕೆಯಾಯಿತು? ಅಂಬಾನಿ, ಅದಾನಿ ಇಬ್ಬರು ಗಳಿಸೋದನ್ನ 145 ಕೋಟಿ ಜನರಿಗೆ ಗಳಿಸೋಕೆ ಯಾಕೆ ಆಗ್ತಾ ಇಲ್ಲ? ಅದೇ ಸಮಾಜವಾದದಲ್ಲಿ ಸರ್ಕಾರ ಅಷ್ಟೊಂದು ಗಳಿಕೆ ಮಾಡಿದರೆ ಅದು ದೇಶದ ಜನರ ಪ್ರತಿಯೊಬ್ಬರಿಗೂ ಹಂಚಿಕೆ ಆಗ್ತಾ ಇತ್ತಲ್ವಾ? ದೇಶದ ಸಂಪತ್ತನ್ನ ಖಾಸಗಿಯವರಿಗೆ ಹಂಚುವುದರಿಂದ ಕೆಲವೇ ಕೆಲವರಿಗಷ್ಟೇ ಲಾಭ ಆಗೋದಲ್ವಾ? ಈಗ ಅಂಬಾನಿ ಒಬ್ಬರ ಜೇಬಲ್ಲಿ 10 ಲಕ್ಷ ಕೋಟಿ ರೂಪಾಯಿ, ಅದಾನಿ ಒಬ್ಬರ ಜೇಬಲ್ಲಿ 5 ಲಕ್ಷ ಕೋಟಿ ರೂಪಾಯಿ, ಉಳಿದವರ ಜೇಬುಗಳಲ್ಲಿ ಖಾಲಿ ಖಾಲಿ. ಇಲ್ಲಿ ನಮಗೆ ಕಾಣೋದು ಶ್ರೀಮಂತರು ಮಾತ್ರ, ಅವರ ಐಷಾರಾಮಿ ಜೀವನ ಅಷ್ಟೇ. ಹಾಗೆ ಇನ್ನೊಂದಿಷ್ಟು ಜನರ ಕೊಳ್ಳುಬಾಕ ಸಂಸ್ಕೃತಿ, ಸ್ವತಃ ವಾಹನದಲ್ಲಿ ಓಡಾಡುವ ಜನರ ವೈಭವವನ್ನು ನೋಡಿ ಎಲ್ಲ ಬದಲಾಗಿದೆ, ಅಭಿವೃದ್ಧಿ ಆಗ್ಬಿಟ್ಟಿದೆ ಅಂತೀವಿ. ಆದ್ರೆ ನಮಗೆ ಬಡತನದಲ್ಲಿರುವ ಅಸಹಾಯಕ ಜನಸಮೂಹ ಕಣ್ಣಿಗೆ ಕಾಣೋದಿಲ್ಲ. ಸರ್ಕಾರದ ಡಾಟಾ ಪ್ರಕಾರವೇ ಈಗಲೂ ನಮ್ಮಲ್ಲಿ 15 ಕೋಟಿಯಷ್ಟು ಕಡುಬಡವರಿದ್ದಾರೆ. ಆದರೆ ಸರ್ಕಾರದ ಈ ಅಂಕಿಅಂಶ ಸತ್ಯಕ್ಕೆ ದೂರವಾಗಿದ್ದು ಭಾರತದಲ್ಲಿ ಬಡವರ ಸಂಖ್ಯೆ ಅದಕ್ಕಿಂತ ಜಾಸ್ತಿ ಇದೆ. ಅಸಲಿಗೆ ಬಡತನವನ್ನ ನಿರ್ಧರಿಸುವ ಸರ್ಕಾರದ ಮಾನದಂಡವೇ ಸರಿ ಇಲ್ಲ ರೀ. ಸರ್ಕಾರದ ಪ್ರಕಾರ ಇಲ್ಲಿ ಒಬ್ಬ ನಗರ ಪ್ರದೇಶಕ್ಕೆ ದಿನಕ್ಕೆ 47 ರೂಪಾಯಿಗಿಂತ ಕಡಿಮೆ ಖರ್ಚು ಮಾಡಿದರಷ್ಟೇ ಅವನನ್ನ ಬಡವ ಅಂತಾರೆ. ಅದೇ ಗ್ರಾಮೀಣ ಭಾಗದಲ್ಲಿ ದಿನಕ್ಕೆ 37 ರೂಪಾಯಿಗಿಂತ ಕಡಿಮೆ ಖರ್ಚು ಮಾಡುವವರಷ್ಟೇ ಬಡವರಂತೆ. ಭಾರತದ ನಗರ ಪ್ರದೇಶದಲ್ಲಿ ದಿನಕ್ಕೆ 50 ರೂಪಾಯಿ ದುಡಿಯುವವನು ಬಡವನಲ್ಲ, ಹಳ್ಳಿಯಲ್ಲಿ 35 ರೂಪಾಯಿ ದುಡಿಯುವವನು ಬಡವನಲ್ಲ. ಇದು ಈ ದೇಶದ ಬಡತನ ನಿವಾರಣೆಯ ಮಾಪನ. 50 ರೂಪಾಯಿಗೆ 1 ಲೀಟರ್ ಹಾಲು ಸಿಗಲ್ಲ, 1 ಕೆಜಿ ಅಕ್ಕಿ ಸಿಗಲ್ಲ, ಆದ್ರೆ 50 ರೂಪಾಯಿ ಇರುವವನು ಬಡವನಲ್ಲ. ಇಂತಹ ಮಾಪನದ ಮೂಲಕ ಭಾರತ ಬಡತನದಿಂದ ಮುಕ್ತಿ ಪಡೆಯುತ್ತಿದೆ ಎಂಬ ಪರಮ ವಂಚನೆಯ ರಿಪೋರ್ಟ್ ಅನ್ನು ಇಡಲಾಗ್ತಾ ಇದೆ. ಈ ದೇಶದ GDP ಸಂಖ್ಯೆಯನ್ನ ಹೇಳಿ ಯಾಮಾರಿಸಲಾಗ್ತಾ ಇದೆ. ಈ ದೇಶದ ಆರ್ಥಿಕತೆಯ ಮಟ್ಟವನ್ನ ತಿಳಿಸಿ ಮೋಸ ಮಾಡಲಾಗ್ತಾ ಇದೆ. ಭಾರತ 5ನೇ ಅತಿ ದೊಡ್ಡ ಆರ್ಥಿಕತೆ ಎನ್ನುತ್ತಾ ಹಸಿದ ಹೊಟ್ಟೆಗಳನ್ನ ತಮಾಷೆ ಮಾಡಲಾಗ್ತಾ ಇದೆ. ಭಾರತ ತುಂಬಾ ಆರ್ಥಿಕ ಅಸಮಾನತೆ ಇರುವ ದೇಶಗಳ ಪಟ್ಟಿಯಲ್ಲಿ ಮೇಲ್ಭಾಗದಲ್ಲಿದೆ. ನಮ್ಮಲ್ಲಿ ಶ್ರೀಮಂತರು ಮತ್ತು ಬಡವರ ನಡುವಿನ ಅಂತರ ಬೆಳೆದಿದೆ, ಬೆಳೀತಲೇ ಇದೆ. ಭಾರತದಲ್ಲಿ ಸದ್ಯ 145 ಕೋಟಿ ಜನರಿದ್ದಾರೆ. ಹೀಗಿರುವಾಗ ಲೇಟೆಸ್ಟ್ ವರದಿಯ ಪ್ರಕಾರ ಭಾರತದ ಒಟ್ಟು ಆದಾಯದಲ್ಲಿ 23% ಆದಾಯವನ್ನ ಕೇವಲ 1% ಜನರು ತಮ್ಮ ಜೇಬಿಗೆ ಇಳಿಸ್ತಾ ಇದ್ದಾರೆ.
1922ರ ಬಳಿಕ ಇದು ಆದಾಯ ಅಸಮಾನತೆಯ ಅತ್ಯಧಿಕ ಮಟ್ಟವಾಗಿದೆ. ಅಷ್ಟೇ ಅಲ್ಲ, ದೇಶದ ಒಟ್ಟು ಸಂಪತ್ತಿನಲ್ಲಿ 40% ಸಂಪತ್ತು 1% ಜನರ ಕೈಯಲ್ಲಿದೆ. ಇದು ಕೂಡ 1961ರ ಬಳಿಕ ಸಂಪತ್ತಿನ ಅಸಮಾನತೆಯ ಮಟ್ಟದಲ್ಲಿ ಅತ್ಯಧಿಕವಾಗಿದೆ. ಭಾರತದ 50% ಜನರಲ್ಲಿರುವ ಸಂಪತ್ತು ಕೇವಲ 3% ಮಾತ್ರ. ಅಲ್ಲದೆ ಜಾಗತಿಕ ಹಸಿವಿನ ಸೂಚ್ಯಂಕಗಳ ಪಟ್ಟಿಯಲ್ಲಿ 127 ದೇಶಗಳ ಪೈಕಿ ಭಾರತ 105ನೇ ಸ್ಥಾನದಲ್ಲಿದೆ. ನಮ್ಮಲ್ಲಿ ಹಸಿವಿನಿಂದ ಮಕ್ಕಳು ಸಾಯ್ತಾ ಇದ್ದಾರೆ. ಈಗ ಹೇಳಿ, ಮನಮೋಹನ್ ಸಿಂಗ್ ಅವರ ಆರ್ಥಿಕ ನೀತಿಗಳು ಮ್ಯಾಜಿಕ್ ಮಾಡಿದ್ದೇ ನಿಜವಾಗಿದ್ರೆ ಯಾಕೆ ಇಂತಹ ಆರ್ಥಿಕ ಅಸಮಾನತೆಗಳಿದೆ? ಯಾಕೆ ಇಷ್ಟೊಂದು ಆರ್ಥಿಕ ಸಮಸ್ಯೆಗಳಿದೆ? ಇವೆಲ್ಲವೂ ಕೇವಲ ಮೋದಿಯವರಿಂದಾಗಿ ಆಗಿರುವ ಅನಾಹುತಗಳಲ್ಲ. ಈ ಅನಾಹುತಗಳಲ್ಲಿ ಮನಮೋಹನ್ ಸಿಂಗ್ ಅವರ ಪಾತ್ರವೂ ಇದೆ. ಭಾರತದಲ್ಲಿ ಕ್ರೋನಿ ಕ್ಯಾಪಿಟಲಿಸಂ ಸೃಷ್ಟಿಸಿರುವ ಅನಾಹುತಗಳು ಮತ್ತು ಅದರಿಂದಾಗಿರುವ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸ್ಥಿತ್ಯಂತರಗಳಲ್ಲಿ ಮನಮೋಹನ್ ಸಿಂಗ್ ಅವರ ಕೊಡುಗೆಯೇ ದೊಡ್ಡದು ಎನ್ಬಹುದು. ಮನಮೋಹನ್ ಸಿಂಗ್ ಅವರು ಹೃದಯವಂತ ಇರಬಹುದು, ಜನಪರವಾಗಿಯೂ ಯೋಚನೆ ಮಾಡಿರಬಹುದು. ಆದರೆ ಅವರು ಬಲಪಂಥೀಯ ಬಂಡವಾಳಶಾಹಿ ವ್ಯವಸ್ಥೆಗೆ ಜೋತು ಬಿದ್ದಿದ್ದರಿಂದ ಎಡವಟ್ಟು ಆಗಿದೆ. ಜಗತ್ತಿಗೆ ಭಾರತ ಒಂದು ಮಾರ್ಕೆಟ್ ಅಷ್ಟೇ ರೀ. ಜಾಗತಿಕ ಬಂಡವಾಳಶಾಹಿಗಳು ಭಾರತವನ್ನ ಮಾರ್ಕೆಟ್ ತರ ನೋಡ್ತಾರೆ ಹೊರತು ಅವರಿಗೆ ಭಾರತ ಉದ್ಧಾರ ಆಗ್ಬೇಕೆಂಬ ಕಾಳಜಿ ಇರೋದಿಲ್ಲ. ಎಷ್ಟು ಬಾಚಬೇಕೋ ಅಷ್ಟು ಬಾಚುವುದು ಅವರ ಗುರಿ. ಅಂತಹ ಬಲಮತಿಯರಿಗೆ ರೆಡ್ ಕಾರ್ಪೆಟ್ ಹಾಕಿದ್ದು ಇದೇ ಮನಮೋಹನ್ ಸಿಂಗ್. ಅವರು ಅವಕಾಶ ಮಾಡಿಕೊಟ್ಟಿದ್ರಿಂದ ಬಂಡವಾಳಶಾಹಿ ವ್ಯವಸ್ಥೆಯಲ್ಲಿ ಬಲಪಂಥೀಯ ಚಿಂತನೆಗಳು ಬಿರುಸಿನಿಂದ ಬೆಳೆಯಿತು. ಆ ಬಲಪಂಥೀಯರು ಮತ್ತು ಬಂಡವಾಳಶಾಹಿಗಳಿಗೆ 2014ರಲ್ಲಿ ಮೋದಿ ಕಂಡ್ರು. ಅವರು ಸಿಂಗ್ ಕೈಯಲ್ಲಿದ್ದ ಪಟ್ಟವನ್ನ ಮೋದಿಯವರಿಗೆ ಹಸ್ತಾಂತರಿಸಿದರು. ಅದರಿಂದ ವಿವಿಧ ಫ್ಯಾಶಿಸಮ್ಗಳು ಇಲ್ಲಿ ಬೆಳೆಯಿತು. ಈಗ ದೇಶದ ಸ್ಥಿತಿ ಹೇಗಿದೆ ಅನ್ನೋದು ನಿಮಗೆ ಗೊತ್ತಿದೆ. ಇನ್ನು ಸ್ವದೇಶಿ ಬಂಡವಾಳಶಾಹಿಗಳು ಕೂಡ ಕೇವಲ ದೇಶ ಉದ್ಧಾರ ಮಾಡೋದಕ್ಕೆ ಇರೋರಲ್ಲ. ಅಂಬಾನಿ, ಅದಾನಿ ಅಂತವರು ಎಷ್ಟು ಗಳಿಕೆ ಮಾಡಬೇಕು ಎಂಬ ಬಗ್ಗೆ ಯೋಚನೆ ಮಾಡ್ತಾರೆ ಹೊರತು ದೇಶದ ಸರ್ವತೋಮುಖ ಅಭಿವೃದ್ಧಿ ಅವರ ಗುರಿ ಅಲ್ವೇ ಅಲ್ಲ. ಈಗಿನ ಪರಿಸ್ಥಿತಿ ನೋಡಿ, ಅವರಿಬ್ಬರು ಸೇರ್ಕೊಂಡು ಭಾರತದಲ್ಲಿ ಸಣ್ಣ ಪುಟ್ಟ ಉದ್ಯಮಗಳನ್ನ ಮಕಾಡೆ ಮಲಗಿಸ್ತಾ ಇದ್ದಾರೆ. ಕರ್ಚೀಪ್ ತಯಾರಿಕೆಯಿಂದ ಹಿಡಿದು ವಿಮಾನ ತಯಾರಿಕೆಯವರೆಗೆ ಎಲ್ಲವನ್ನೂ ಒಂದಿಬ್ಬರ ಪಾದ ತಳಕ್ಕೆ ಅರ್ಪಿಸಲಾಗಿದೆ. ಸೂಜಿಯಿಂದ ಹಿಡಿದು ಪೆಟ್ರೋಲ್ ತನಕ ಎಲ್ಲವನ್ನು ಒಬ್ಬರೇ ಮಾರಾಟ ಮಾಡ್ತಾ ಇದ್ದಾರೆ. ಅಂಬಾನಿ ಶಾಪಿಂಗ್ ಮಾಲ್ಗಳಿಂದಾಗಿ ಸಣ್ಣ ಪುಟ್ಟ ಸೂಪರ್ ಮಾರ್ಕೆಟ್ಗಳು, ವ್ಯಾಪಾರದ ಅಂಗಡಿಗಳು ಬಾಗಿಲು ಮುಚ್ತಾ ಇದೆ. ಹೀಗೆ ಒಂದಿಬ್ಬರಿಗೆ ಈ ದೇಶದ ಅರ್ಥವ್ಯವಸ್ಥೆಯನ್ನ ತಮ್ಮ ಮುಷ್ಟಿಯಲ್ಲಿಟ್ಟುಕೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದು ಮನಮೋಹನ್ ಸಿಂಗ್ ಅವರ ಆರ್ಥಿಕ ನೀತಿಗಳು. ಅವರ ಆರ್ಥಿಕ ನೀತಿಗಳೇ ಇಂದು ದೇಶದಲ್ಲಿ ಆರ್ಥಿಕ ಫ್ಯಾಶಿಸಮ್ಮಿಗೆ ಹಾದಿ ಮಾಡಿಕೊಟ್ಟಿತ್ತು ಅಂದ್ರೆ ತಪ್ಪಾಗಲ್ಲ.
ಪರಿಸ್ಥಿತಿ ಈಗ ಎಲ್ಲಿಗೆ ಬಂದಿದೆ ಅಂದ್ರೆ ಸಂವಿಧಾನಕ್ಕೆ ಅಪಾಯ ಬಂದೆರಗಿದೆ, ಪ್ರಜಾಪ್ರಭುತ್ವಕ್ಕೂ ಆತಂಕ ಎದುರಾಗಿದೆ. ಬೇರೆ ಬೇರೆ ಸರ್ವಾಧಿಕಾರಿಗಳ ಹಿಡಿತದಲ್ಲಿ ಭಾರತ ನರಳಾಡ್ತಾ ಇದೆ. ಇದೆಲ್ಲವೂ ಬಲಪಂಥೀತ ಬಂಡವಾಳಶಾಹಿ ವ್ಯವಸ್ಥೆಯಿಂದಾಗಿರುವ ಅನಾಹುತಗಳು. ಈ ಅನಾಹುತಕ್ಕೆ ಅದನ್ನ ಜಾರಿಗೆ ತಂದವರೇ ಪ್ರಮುಖ ಕಾರಣ ಆಗಿರ್ತಾರೆ. ನಮಗೆ ಗೊತ್ತಿದೆ, ಪ್ರತಿಯೊಬ್ಬ Congress ಸಿಗರು ಮತ್ತು ಆರ್ಥಿಕ ತಜ್ಞರು ಮೋದಿಯವರ ಆರ್ಥಿಕ ನೀತಿಗಳನ್ನ ವಿರೋಧ ಮಾಡ್ತಾರೆ. Rahul Gandhi ಕೂಡ ಹೆಜ್ಜೆ ಹೆಜ್ಜೆಗೂ ವಿರೋಧ ಮಾಡ್ತಾ ಇರ್ತಾರೆ. ಇಲ್ಲಿ ಮೋದಿಯವರ ಆರ್ಥಿಕ ನೀತಿಗಳನ್ನ ವಿರೋಧ ಮಾಡುವವರು ಮನಮೋಹನ್ ಸಿಂಗ್ ಅವರ ಆರ್ಥಿಕ ನೀತಿಗಳನ್ನು ವಿರೋಧ ಮಾಡಬೇಕಾಗತ್ತೆ. ಯಾಕಂದ್ರೆ ಮೋದಿಯವರ ಆರ್ಥಿಕ ನೀತಿಗಳ ಬೇರುಗಳಿರೋದೇ ಮನಮೋಹನ್ ಸಿಂಗ್ ಅವರ 1991ರ LPG ಆರ್ಥಿಕ ನೀತಿಯಲ್ಲಿ. ಇವತ್ತು ಮೋದಿಯವರು ಅಂಬಾನಿ ಅದಾನಿಗೆ ದೇಶದ ಸಂಪತ್ತನ್ನ ಬಾಚಿ ಬಾಚಿ ಕೊಡ್ತಾರೆ ಅಂದ್ರೆ ಅದಕ್ಕೆ ಅವಕಾಶ ಮಾಡಿಕೊಟ್ಟಿರೋದೇ ಮನಮೋಹನ್ ಸಿಂಗ್ ಅವರ ಆರ್ಥಿಕ ನೀತಿಗಳು. ಖಾಸಗೀಕರಣ, ಸರ್ಕಾರ ವ್ಯವಹಾರ ಮಾಡಬೇಕಾಗಿಲ್ಲ, ಖಾಸಗಿಯವರು ಮಾಡ್ಲಿ ಅಂತ ಮನಮೋಹನ್ ಸಿಂಗ್ ಅವರು ಮನೆಯ ಬಾಗಿಲನ್ನ ತೆರೆದುಕೊಟ್ರು. ಅಂಬಾನಿ ಅದಾನಿ ಎಲ್ಲ ನುಗ್ಗೇ ಬಿಟ್ರು. ಈಗ ಮೋದಿಯವರು ಆ ಮನೆಯ ಗೋಡೆಗಳನ್ನು ಒಡೆದು ಲೂಟಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಮೋದಿಯವರ ಆರ್ಥಿಕ ಫ್ಯಾಶಿಸಮ್ ಅನ್ನ ವಿರೋಧಿಸುವವರು ಅದರಲ್ಲಿ ಮನಮೋಹನ್ ಸಿಂಗ್ ಅವರ ಪಾಲು ಕೂಡ ಇದೆ ಅನ್ನೋದನ್ನ ಒಪ್ಪಲೇಬೇಕಾಗತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.